ಹಸೆ ಚಿತ್ತಾರನ ಬಿಡಿಸ್ಲಿಕ್ಕೋಸ್ಕರ ನಾನು ಒಂದು ವರ್ಷ ಕಾದೆ ನಿಮ್ಮಿಂದ ಬಿಡಿಸ್ಬೇಕು ಅಂತ ನಮ್ಮ ಸಂಸ್ಥೆಗೆ. ಇವತ್ತು ಬಂದಿದ್ದೀರಿ, ಸ್ಟಾರ್ಟ್ ಮಾಡಿದಿರಿ ಕೆಲಸ, ನನಗೆ ಬಹಳ ಖುಷಿ.
ಸಾರಿ ಸರ್.
ಯಾಕಂದ್ರೆ ನಿಮ್ಮಂಥ ಕಲಾವಿದರದ್ದು ಒಂದು ಗುರುತು ನಮ್ಮ ಬಿಲ್ಡಿಂಗಲ್ಲಿ ಇರಬೇಕು ಅಂತ. ಈ ಹಸೆ ಚಿತ್ತಾರದ ಬಗ್ಗೆ, ಅದ್ರ ಹಿನ್ನೆಲೆ ಬಗ್ಗೆ ಸ್ವಲ್ಪ ಹೇಳ್ತೀರಾ ನೀವು ತಿಳಿದಂಗೆ?
ಖಂಡಿತ. ನೀವು ಇವತ್ತು ನನ್ನನ್ನು ಕರೆದು ಇಲ್ಲಿ ಅವಕಾಶ ಕೊಟ್ಟಿದ್ದಕ್ಕೆ ನಿಮಗೆ ನಾನು ತುಂಬ ಚಿರಋಣಿಯಾಗಿರ್ತೀನಿ. ಯಾಕೆಂದರೆ ಅದು ನನ್ನ ಹಿಂದೆನೇ ನಶಿಸಿ ಹೋಗಬಾರ್ದು ಅಂತ. ಯಾಕೆಂದರೆ ನಾನು ಅಜ್ಜಿಯಿಂದ ಇದನ್ನು ಕಲೆಯನ್ನು ಉಳಿಸ್ಕೊತಾ ಬೆಳೆಸ್ಕೊತಾ ಬರ್ತಾ ಇದ್ದೆ. ಇದನ್ನ ಗುರುತಿಸೋ ಅಂತ ಜನ ನನಗೆ ಹೆಚ್ಚು ಸಿಗ್ತಾ ಇಲ್ಲ. ಅಲ್ಲೊಬ್ರು ಇಲ್ಲೊಬ್ರು ಯಾರೋ ಹಿಂಗೆ ಕರೀತಾರೆ. ಅದರಲ್ಲಿ ನೀವು ಒಬ್ಬರು. ಕಳೆದ ಸಾರಿ ಉಡುಪಿಲಿ ಕರೆದಿದ್ರು, ತುಂಬ ರಾಜ್ಯಾದ್ಯಂತ ಅದರಲ್ಲಿ ನಾನು ಬರೆದು ಒಂದು ಪರಿಚಯಿಸಿದೆ. ಇವತ್ತು ನೀವು ಕರೆದಿದ್ದೀರಿ. ಈ ಹಸೆ ಚಿತ್ತಾರ ಅನ್ನೋದು ನಮ್ಮ ಮಲೆನಾಡಲ್ಲಿ ವಿಶೇಷವಾದ ಸಾಂಪ್ರದಾಯಿಕ ಕಲೆ ಅದು. ಅದು ಹೇಗೆ ಅಂದರೆ ನಮ್ಮ ಮನೆಗಳಲ್ಲೆಲ್ಲ ಮದುವೆ ಆದರೆ ಅದು ಒಕ್ಕಲಿಗ ಇರ್ಬೋದು, ಈಡಿಗ ಇರ್ಬೋದು, ಹರಿಜನ ಇರ್ಬೋದು, ಮಡಿವಾಳ ಇರ್ಬೋದು, ಕ್ಷೌರಿಕರು ಇರ್ಬೋದು, ಇವ್ರ ಮನೇಲೆಲ್ಲ ಅಗತ್ಯವಾಗಿ ಇವತ್ತು ಕೂಡ ನಮ್ಮ ಸಾಗರ ತಾಲೂಕಲ್ಲಿ ಚಾಲ್ತಿಲಿದೆ. ಮದುವೆ ಮನೆ ಆದರೆ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವರಿಗೆ ನಿರ್ದಿಷ್ಟವಾದ ಒಂದು ಪ್ಲೇಸ್ ಬೇಕು ಅವ್ರನ್ನ ಕೂರ್ಸೋದಕ್ಕೆ. ಮದುವೆ ನಿಕ್ಕಿ ಇಟ್ಟು ಒಂದು 5 ದಿನ ಮುಂಚೆ ಅದೇ ಜಾಗದಲ್ಲೇ ಮಲಗಬೇಕು, ಮದುವೆ ಆದ ನಂತರ ಅಲ್ಲೇ ಕೂರಿಸ್ಬೇಕು, ಅಲ್ಲೇ ಶಾಸ್ತ್ರ ಮಾಡಬೇಕು ಅನ್ನೋದೆಲ್ಲ ಇರುತ್ತೆ. ಅಂತ ಸಂದರ್ಭದಲ್ಲಿ ಬರೆಯೋರು ಯಾರಿದ್ದಾರೆ, ಏನು ಸಾಂಪ್ರದಾಯಿಕ ಪದ್ಧತಿ ಮಲೆನಾಡಲ್ಲಿ ಇದೆ ಅಂದ್ಕೂಡ ಎಲ್ರಿಗೂ ಬರಲ್ಲ ಅದು. ಬರೆಯೋ ಅಂಥವ್ರನ್ನ ಗುರುತಿಸಿ ಅವರು ನಿಜವಾಗ್ಲೂ ಆ ಕಲಿಯ ಸಿಸ್ಟಮ್ ಇದೆಯಲ್ಲ, ರೀತಿ, ಅದು ತುಂಬ ಚೆನ್ನಾಗಿದೆ. ಒಂದು ಕಂಚಿನ ಹರಿವಾಣದಲ್ಲಿ ಕುಡಿಬಾಳೆ ಇಟ್ಟು ಅದರಲ್ಲಿ ಒಂದಿಷ್ಟು ಅಕ್ಕಿ ಹಾಕ್ಕೊಂಡು ವೀಳ್ಯದೆಲೆ, ಅಡಿಕೆ, ಬಾಳೆಹಣ್ಣು ಅದನ್ನೆಲ್ಲ ಇಟ್ಕೊಂಡು ಆ ಒಂದು ಹೆಣ್ಣು ಮಗಳನ್ನ ಬರೆಯೋಳು ಮನೆಗೆ ಒಂದು 2 ಜನನೋ 3 ಜನನೋ ಮುತ್ತೈದೆ ಹೆಂಗಸರು ಹೋಗ್ತಾರೆ. ಹೋಗಿ ಅವಳಿಗೆ ಅದನ್ನ ಮಡ್ಲು ತುಂಬಿ ಆ ಮಡ್ಲಿಗೆ ಒಂದಿಷ್ಟು ಉಡಿ ಅಕ್ಕಿಯನ್ನು ಹಾಕ್ತಾರೆ. ನಮ್ಮನೆಗೆ ಹಸೆ ಬರ್ಕೊಡಕ್ಕೆ ನೀನು ಬರಬೇಕು ಅಂತ ಹೇಳಿ ಆ ಉಡಿ ಅಕ್ಕಿ ಹಾಕಿದ ಅಕ್ಕಿಯನ್ನ ಅವಳು ಮನೆಯಲ್ಲಿ ನೆನೆ ಹಾಕ್ಬಿಟ್ಟು 2 ದಿನ ಆ ಅಕ್ಕಿಯನ್ನ ರುಬ್ಬುವ ಕಲ್ಲಲ್ಲೇ ರುಬ್ಬೋದು. ಅದು ಇವತ್ತು ಮಿಕ್ಸಿ ಬಂದರೂ ಕೂಡ ಇವತ್ತು ಕೂಡ ಆ ಸಾಂಪ್ರದಾಯಿಕವಾದ ಮನೆಯಲ್ಲಿ ಮಿಕ್ಸಿಗೆ ಹಾಕೋದಿಲ್ಲ. ಆದರೆ ಇತ್ತೀಚೆಗೆ ಪೇಂಟ್ ಅದು ಇದು ಬಂದಿದೆ, ಸ್ವಲ್ಪ ಚೇಂಜ್ ಆಗ್ತಾರೆ, ಏನೂ ಮಾಡೋಕ್ಕಾಗಲ್ಲ. ಆದ್ರೆ ಇನ್ನೂ ಅದು ಇದೆ. ಆ ಅಕ್ಕಿಯನ್ನು ನೆನೆಸಿಟ್ಟು ಅದು ನೆಂದು ತುಂಬ ಮೆತ್ತಗಾಗಿರತ್ತೆ, ಅದನ್ನು ಕಲ್ಲಲ್ಲಿ ರುಬ್ಬಿ ಗಂಧದ ಥರ ಪೇಸ್ಟನ್ನು ಮಾಡಿಬಿಟ್ಟು ಅವ್ರ ಮನೆಗೆ ಅದನ್ನು ಬರಿಯೋಕ್ಕೆ ತಗೊಂಡೋಗ್ತಾರೆ. ಅದರಲ್ಲೇ ಬರಿಯ ಅಂತ ವಿಧಾನ ಅಕ್ಕಿ ಹಿಟ್ಟಿಂದ ಅಲ್ಲಿ ಕೆಮ್ಮಣ್ಣನ್ನು ಹಚ್ಚಿ ಆ ಕೆಮ್ಮಣ್ಣು ಗೋಡೆ ಮೇಲೆ ಈ ಹಸೆಯನ್ನು ಬರೀತಾರೆ. ಇವತ್ತೆಲ್ಲ ಬ್ರಷ್ ಬಂದ್ಬಿಟ್ಟಿದೆ, ಹಿಂದಿನ ಕಾಲದಲ್ಲಿ ಬ್ರಷ್ ಇರಲಿಲ್ಲ. ಈಗ ಇದೇ ಸಿಗಲ್ಲ ಬಿಡಿ. ಪುಂಡಿ ನಾರು ಅಂತ ಹಿಂದೆ ಕಬ್ಬಿನ ಗದ್ದೆಲೆಲ್ಲ ಬೆಳೀತಿದ್ರು. ಆ ಗಿಡದಿಂದ ನಾರು ಅಂಶ ಬರ್ತಿತ್ತು. ಆ ನಾರನ್ನು ತೆಗೆದು ಅದರಿಂದ ಕುಂಚ ಮಾಡ್ಕೊಂಡು ಆ ಕುಂಚದಿಂದ ಅಕ್ಕಿ ಹಿಟ್ಟನ್ನು ಅದ್ದಿ ಅಲ್ಲಿ ಹಸೆ ಬರಿಯ ಅಂತ ಕ್ರಮ ಇದೆ.
ಈ ಹಸೆ ಬ್ರಾಹ್ಮಣರು ಬರ್ಸ್ತಿದ್ರು, ಈಗ ಹವ್ಯಕ ಬ್ರಾಹ್ಮಣರು ಮನೆಗಳಲ್ಲೂ ಬರ್ತಾರೆ.
ಹವ್ಯಕ ಬ್ರಾಹ್ಮಣರು ನಾನು ಸುತ್ತಮುತ್ತ ನೋಡ್ದಂಗೆ ಸಾಗರ ತಾಲೂಕು ಒಳಗಡೆ, ನನ್ನದು ಬಿಟ್ಟು ಹೊರಗಡೆ ತಾಲೂಕಿಗೆಲ್ಲ ಏನು ಹೋಗಿ ನನಗಷ್ಟು ಅನುಭವ ಇಲ್ಲ. ನಮ್ಮಮ್ಮ ಎಲ್ಲ ಹೋಗಿದ್ರಂತೆ ಬೇರೆ ಬೇರೆ ಕಡೆ. ನಮ್ಮ ಸಾಗರ ತಾಲೂಕು, ಸೊರಬ ತಾಲೂಕು, ಸಿರ್ಸಿ ಎಲ್ಲೂ ಇದೆ ಇದು.
ಈ ಕಡೆ ತೀರ್ಥಹಳ್ಳಿ ಇದೆಯಾ? ಹೊಸನಗರ ತೀರ್ಥ, ಹೊಸನಗರ ಲಾಸ್ಟು.
ತೀರ್ಥಹಳ್ಳಿಯಲ್ಲಿ ಇಲ್ಲ, ತುಂಬಾ ಕಮ್ಮಿ ಇದೆ. ಹೊಸನಗರದವರೆಗಿದೆ, ಹೊಸನಗರ ಇದೆ.
ಈ ಒಕ್ಕಲಿಗರಲ್ಲಿ ಇದೆ ಅಂದ್ರಲ್ಲ, ಮಂಡ್ಯ, ಮೈಸೂರು, ಹಾಸನ ಒಕ್ಕಲಿಗರಲ್ಲಿ ಇದೆಯಾ?
ಹಾ,
ಚಿಕ್ಕಮಗಳೂರು ಒಕ್ಕಲಿಗರಲ್ಲಿ ಇದೆಯಾ?
ಇಲ್ಲ, ಅಲ್ಲಿ ಇಲ್ಲ, ಈ ಕಡೆ ಇಲ್ಲ.
ಇಲ್ಲ. ಈ ಹಸೆ ಚಿತ್ರ ಇಲ್ಲ. ಹ್ಮ್
ಈಗ ಫ್ಯಾಷನ್ ಆಗಿ ಇಲ್ಲಿ ಪೇಪರಲ್ಲಿ ಬರ್ದಿದ್ದು ಮತ್ತೊಂದು ತಗೊಂಡೋಗಿ ಇಲ್ಲಿ ಹೆಣ್ಮಕ್ಳನ್ನ ಅಲ್ಲಿ ಹೆಣ್ಮಕ್ಳನ್ನ ಕೊಟ್ಟು ತಗೊಂಡೋಗಿ ಮಾಡ್ತೇವೆ ಈಗ.
ಹ್ಮ್ ಹ್ಮ್
ಹಂಗಾಗಿ ಅವರು ಕೂಡ ಅಯ್ಯೋ ಹೌದಲ್ಲ, ಇದೆಲ್ಲ ಸಾಂಪ್ರದಾಯಿಕ, ನಮ್ಮ ಕಡೆ ಎಲ್ಲ ರೂಢಿಸಿಲ್ಲ, ನಾವು ತಗೊಂಡೋಗಿ ನನ್ನ ಮಗಳ ಮದುವೆಗೆ ಇದನ್ನ ಅಂಟಿಸ್ತೀನಿ ಅಥವಾ ಅಲ್ಲಿ ಇಡ್ತೀನಿ, ಶಾಸ್ತ್ರ ಮಾಡ್ತೀನಿ ಅಂತ ಮಾಡ್ತಾ ಇದ್ದಾರೆ. ಈ ಕಡೆ ಹೆಣ್ಣು ಕೊಟ್ಟು ತಗೊಂಡೋಗಿ ಮಾಡಿದವರು.
ಹ್ಮ್ ಹ್ಮ್ ಬಹುಶಃ ಇದೊಂದು ನಮ್ಮ ಸಾಗರ ಪ್ರಾಂತ್ಯದಲ್ಲಿ ಮಾತ್ರ ಇರುವಂಥದ್ದು ಬಹುಶಃ.
ಸಾಗರ ಸೊರಬ ತಾಲೂಕಲ್ಲಿದೆ.
ಅದೇ ಸಾಗರ ಪ್ರಾಂತ್ಯ ಅಂದ್ರೆ ಸೊರಬ, ಸಾಗರ, ಹೊಸನಗರ ಈ ಪ್ರಾಂತ್ಯದಲ್ಲಿ ಮಾತ್ರ ಉಳೀತು ಅಲ್ವಾ?
ಹಾ, ಸೊರಬ ಜಾಸ್ತಿ ಉಳಿದಿದೆ, ಜಾಸ್ತಿ ಉಳಿದಿದೆ.
ಹಾ ಹಾ. ಈ ವೀರಶೈವ ಲಿಂಗಾಯತರಲ್ಲಿಲ್ಲ ಇದು ಹಸೆ ಚಿತ್ರ, ಹರಿಜನರಲ್ಲಿದೆ.
ಲಿಂಗಾಯತರಲ್ಲಿಲ್ಲ, ಹರಿಜನರಲ್ಲಿದೆ ಇದೆ.
ಹ್ಮ್ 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 ಹ್ಮ್. ಈ ಹವ್ಯಕ ಬ್ರಾಹ್ಮಣರ ಮನೆಯಲ್ಲಿ ಯಾವ ಜಾತಿಯವ್ರನ್ನ ಕರೆಸಿ ಬರ್ಸ್ತಿದ್ರು?
ಹವ್ಯಕರು ಮನೇಲಿ ಹೆಚ್ಚು ಒಕ್ಕಲಿಗರನ್ನ ಕರೀತಿದ್ರು, ನಂಗೆ ಗೊತ್ತಿದ್ದಿದ್ ಮಾತ್ರ.
ಹಾ ಹ್ಮ್ ಹ್ಮ್
ಯಾಕೆಂದ್ರೆ ನಮ್ಮ ಊರು ಸುತ್ತಮುತ್ತ ಎಲ್ಲ ನಮ್ಮ ತಾಲೂಕೊಳಗಡೆ ಒಕ್ಕಲಿಗರು ಮನೆಗೆ ಬಂದು ಕರೀತಿದ್ರು, ಮಾಡೋರು ಯಾರಿದ್ದಾರೆ ಆಹ್ವಾನ ಮಾಡೋರು.
ಹ್ಮ್. ಇದೇ ರೀತಿ ಕರಿತಿ ಆಹ್ವಾನ ಮಾಡ್ತಿದ್ರು, ಅಕ್ಕಿ ಎಲ್ಲ ಇಟ್ಬಿಟ್ಟು.
ಅವರು ಕೂಡ ಈ ಸಾಂಪ್ರದಾಯಿಕವಾಗಿ ಬಂದು
ಈ ಬರೆದ್ರ ಮೇಲೆ ಏನ್ ಕೊಡ್ತಿದ್ರು ಅವರು? ಸಂಭಾವನೆ, ಗೌರವ, ಸಂಭಾವನೆ ಹೇಳಕ್ಕಾಗಲ್ಲ, ಗೌರವ.
ಬರೆದ್ರ ಮೇಲೆ ಗೌರವನ ಆಗ ತುಂಬಾ ಆಗ್ಲೂ ಅಷ್ಟೇ, ಅವ್ರನ್ನ ವಾಪಸ್ ಕಳಿಸ್ಬೇಕಿದ್ರೆ ಉಡಿದುಂಬಿ ಕಳ್ಸೋರು, ಸೀರೆ ಅಥವಾ ಒಳ್ಳೆ ಒಂದು ಬ್ಲೌಸ್ ಪೀಸು.
ಹಾ
ಅವತ್ತಿನ ಕಾಲದಲ್ಲೇ, ಈಗ 40 ವರ್ಷದ ಹಿಂದೆ ಹೋದ್ರೆ ಒಂದ್ ಸೀರೆ ಕೊಟ್ರು ಅಂದ್ರೆ ಆ ಸೀರೆ ನೋಡಕ್ಕೆ ತಗೊಂಡು ನಾನು ಬರೆಯಕ್ ಹೋಗಿದ್ದೀನಿ ಅಂದ್ರೆ ನಮ್ಮನೆ ನೋಡಕ್ ಬರೋರು ಎಷ್ಟು ಜನ.
ಹಾ ಹಾ. ಸೀರೆ ನೋಡೋಕ್ ಜನ.
ಮದುವೆ ಮನೆಗೆ ಜವಳಿ ನೋಡಕ್ ಬಂದಂಗೆ ನೀನು ಅವ್ರ ಮನೆ ಉಪನಯನ ಆಯ್ತು, ಮದುವೆ ಆಯ್ತು ಅಂತ ಭಟ್ರ ಮನೆಗೆ ಹೋಗಿದ್ಯಲ್ಲ, ಬರ್ದೆ ಎಂತ ಕೊಟ್ರೆ ಅಂತ.